ವಿದ್ಯಾರ್ಥಿಗಳೇ, Manusamvit YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇಂದು ನಾವು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತ ಆರನೇ ಸಾಲಿನ ಹತ್ತನೇ ತರಗತಿಯ ವಿಜ್ಞಾನ ಕನ್ನಡ ಮಾಧ್ಯಮ ಈ ವಿಷಯದ ಮೊದ ಮೊದಲನೇ ಮತ್ತು ಎರಡನೇ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಇಲ್ಲಿವರೆಗೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ವಿದ್ಯಾರ್ಥಿಗಳೇ, ಮೊದಲನೇ ಅಧ್ಯಾಯ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು, ಅದರ ಕಲಿಕಾಂಶಗಳನ್ನು ಕೊಟ್ಟಾರ. ಹೊಳೆ ಸುಲಭ, ಸಾಧಾರಣ, ಕಠಿಣತೆ ಮಟ್ಟಕ್ಕೆ ಅನುಗುಣವಾಗಿ ಎಷ್ಟೆಷ್ಟು ಪ್ರಶ್ನೆಗಳು ಬರ್ತಾವೆ, ಎಷ್ಟೆಷ್ಟು ಅಂಕಗಳು ಬರ್ತಾವೆ ಅನ್ನೋದನ್ನು ಕೊಟ್ಟಾರ. ಇಲ್ಲಿ ಪ್ರಶ್ನೆಗಳನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ. ಅಂದರೆ ಕ್ರಮಾಕ್ಷರ ಅಂದರೆ ಎ ಬಿ ಸಿ ಡಿ ಅದಾವಲ್ಲ, ಇದರೊಡನೆ ನೀವೇನು ಮಾಡಬೇಕು, ಅದರ ಉತ್ತರವನ್ನು ಬರಿಬೇಕು. ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ, ಈಗ ಪ್ರಶ್ನೆಯನ್ನು ನೋಡ್ಕೊಳ್ಳಿ. ನಾವು ಉತ್ತರವನ್ನು ಆ ನಂತರ ಈ ಪ್ರಶ್ನೆಗಳು ಮುಗಿದ ನಂತರ ಉತ್ತರದ ಉತ್ತರ ಪತ್ರಿಕೆಯನ್ನು ಬಿಡ್ತೇನೆ. ನಾಲ್ಕು ಐದನೇ ಪ್ರಶ್ನೆಗಳು ನೋಡ್ಕೊಳ್ಳಿ, ಪಾಸ್ ಮಾಡಿ ಸರಿಯಾದ ಇದರೊಳಗೆ ನೋಡ್ಕೊಳ್ಳಿ ನೀವು. ಆರು ಏಳು ಎಂಟನೇ ಪ್ರಶ್ನೆಗಳು, ಎಂಟನೇ ಪ್ರಶ್ನೆ ಮತ್ತು ಒಂಬತ್ತನೇ ಪ್ರಶ್ನೆ, ಹತ್ತು ಹನ್ನೊಂದು ಹನ್ನೆರಡನೇ ಪ್ರಶ್ನೆಗಳು. ವಿದ್ಯಾರ್ಥಿಗಳೇ, ಇವುಗಳನ್ನು ಇವುಗಳಲ್ಲಿ ಇವೇ ಬರ್ತಾವೆ ಇವೇ ಬರ್ತಾವೆ ಅಂತ ಹೇಳಕ್ಕೆ ಬರೋಂಗಿಲ್ಲ ನಿಮ್ಮ ಎಕ್ಸಾಮ್ಗೆ. ಆದರೆ ಇದೇ ಟೈಪ್ ಬರುತ್ತೆ, ಇವೇ ಕ್ವಶನ್ಗಳು ಬರ್ತಾವೆ. ಇದ್ರಾಗನ ಯಾವ್ದಾದ್ರು ಒಂದಷ್ಟು, ಅಂದರೆ ಸಂಪೂರ್ತಿಯಾಗಿ ಬರೋಂಗಿಲ್ಲ. ಇದರಲ್ಲಿ ಯಾವಾರ ಕೆಲವೊಂದು ಪ್ರಶ್ನೆಗಳು ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರ್ತವೆ. ಇದರಲ್ಲಿ ಪ್ರಶ್ನೆಗಳ ಬರ್ತಾವು. ಇನ್ನು ಒಂದು ಅಂಕದ ಪ್ರಶ್ನೆಗಳು ಅಂದರೆ ಉತ್ತರವನ್ನು ಬಯಸುವಂಥ ಪ್ರಶ್ನೆಗಳು ನೋಡ್ಕೊಳ್ಳಿ ವಿದ್ಯಾರ್ಥಿಗಳ. ಪ್ರಶ್ನೆಗಳನ್ನು ನೋಡಿಕೊಂಡು ಫಸ್ಟ್ ಪ್ರಶ್ನೆಗಳನ್ನು ಬರ್ಕೋರಿ, ಆ ನಂತರ ಉತ್ತರವನ್ನು ನೋಡಿಕೊಂಡು ಉತ್ತರವನ್ನು ಬರ್ಕೋರಿ. ಇನ್ನು ಎರಡು ಅಂಕದ ಪ್ರಶ್ನೆಗಳು ಮೂವತ್ತೆಂಟನೇ ಪ್ರಶ್ನೆವರೆಗೆ ನೋಡ್ಕೊಳ್ಳಿ. ನೋಡಿರಿ, ಮೂವತ್ತೆಂಟರ ನಲವತ್ತ್ಮೂರು ನೋಡ್ಕೊಳ್ಳಿ, ನಲವತ್ತ್ನಾಲ್ಕು, ನಲವತ್ತೈದು, ನಲವತ್ತಾರರ ಪ್ರಶ್ನೆಗಳು, ನಲವತ್ತೇಳು, ನಲವತ್ತೆಂಟು, ನಲವತ್ತೊಂಬತ್ತನೇ ಪ್ರಶ್ನೆ, ಐವತ್ತು, ಐವತ್ತೊಂದನೇ ಪ್ರಶ್ನೆ, ಐವತ್ತೆರಡು, ಐವತ್ತ್ಮೂರು, ಐವತ್ನಾಲ್ಕು, ಐವತ್ತೈದನೇ ಪ್ರಶ್ನೆಗಳು, ಐವತ್ತಾರು, ಐವತ್ತೇಳು, ಐವತ್ತೆಂಟನೇ ಪ್ರಶ್ನೆ, ಐವತ್ತೊಂಬತ್ತು ಹಾಗೂ ಅರವತ್ತನೇ ಪ್ರಶ್ನೆ. ನೋಡಿ, ಅರವತ್ತನೇ ಪ್ರಶ್ನೆ ಸಬ್ ಪಾಯಿಂಟ್ ಮೂರಿದಿವೆ. ಅರವತ್ತೊಂದು, ಅರವತ್ತೆರಡು ಮತ್ತು ನಾಲ್ಕು ಅಂಕದ ಪ್ರಶ್ನೆಗಳು, ನಾಲ್ಕು ಅಂಕದ ಪ್ರಶ್ನೆಗಳು. ವಿದ್ಯಾರ್ಥಿಗಳೇ, ಬನ್ನಿ ಈಗ ನೋಡೋಣ ಮೊದಲನೇ ಪಾಠದ ಮಾದರಿ ಉತ್ತರಗಳು. ನೋಡ್ಕೊಳ್ಳಿ ಮಾದರಿ ಉತ್ತರಗಳನ್ನ, ಬಹು ಆಯ್ಕೆ ಪ್ರಶ್ನೆಗಳನ್ನ ಉತ್ತರಗಳನ್ನ ನೋಡ್ಕೊಳ್ಳಿ. ಒಂದರಿಂದ ಹನ್ನೆರಡನೇ ಪ್ರಶ್ನೆಗಳ ಉತ್ತರಗಳು, ಆನಂತರ ಹದಿಮೂರರಿಂದ ಹದಿನಾರು, ಹಾಗೆ ಒಂದು ವಾಕ್ಯದಲ್ಲಿರುವಂಥ ಪ್ರಶ್ನೆಗಳು ಇಪ್ಪತ್ತೆರಡರವರೆಗೆ ನೋಡ್ಕೊಳ್ಳಿ. ಇವನ್ನ ಪಾಸ್ ಮಾಡಿ ನೋಡ್ಕೊಳ್ಳಿ ವಿದ್ಯಾರ್ಥಿಗಳು, ನೀವು ಬರ್ಕೋರಿ, ಪ್ರತಿಯೊಂದು ಓದ್ತಾ ಹೋದರೆ ಸಮಯ ಸಾಲಂಗಿಲ್ಲ. ಈಗ ಇಪ್ಪತ್ತೇಳನೇ ಪ್ರಶ್ನೆಗಳ ಉತ್ತರಗಳನ್ನು ನೋಡ್ಕೊಳ್ಳಿ. ಇನ್ನು ಇಪ್ಪತ್ತೆಂಟರ ನಂತರ ಮೂವತ್ತೊಂದು ನೋಡ್ಕೊಳ್ಳಿ. ಎರಡು ಅಂಕದ ಪ್ರಶ್ನೆಗಳು ಮೂವತ್ತೆರಡರ ನಂತರ ಮೂವತ್ತಾರನೇ ಪ್ರಶ್ನೆವರೆಗೆ ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಮೂವತ್ತಾರನೇ ಪ್ರಶ್ನೆ, ಮೂವತ್ತೇಳು, ಮೂವತ್ತೆಂಟು ಹಾಗೂ ಮೂವತ್ತೊಂಬತ್ತನೇ ಪ್ರಶ್ನೆ ಉತ್ತರ, ನಲವತ್ತರಂತರ ನಲವತ್ತೆರಡು, ನಲವತ್ತ್ಮೂರರಂತರ ನಲವತ್ತೈದನೇ ಪ್ರಶ್ನೆಗಳು, ನಲವತ್ತಾರು, ನಲವತ್ತೇಳನೇ ಪ್ರಶ್ನೆಗಳ ಉತ್ತರಗಳನ್ನು ನೋಡಿ. ವಿದ್ಯಾರ್ಥಿಗಳೇ, ಈ ಚಿತ್ರ ಉತ್ತರಗಳನ್ನ ಯಾಕೆ ನೋಡ್ಬೇಕಪ್ಪ ಅಂದ್ರೆ, ನೀವು ಎಷ್ಟು ಆನ್ಸರ್ ಬರೆದ್ರೆ ನಿಮಗೆ ಮಾರ್ಕ್ಸ್ ಸಿಗ್ತೈತಿ. ಕೆಲವೊಮ್ಮೆ ನಾವು ವಿಚಾರ ಮಾಡದೆ ಲೆಂದಿಯಾಗಿ ಬರ್ಕೋತ ಕುಂತು ಬಿಡ್ತೇವೆ. ಮೂರು ಅಂಕದ ಪ್ರಶ್ನೆಗಳು ಅಂದರೆ ಎಸ್ ಎಸ್ಸು, ಕನ್ನಡ ಹಿಂಗೆ ಸ್ಟೋರಿಗಳು ಬರ್ತೇವಲ್ಲ, ಹಂಗೆ ಬರ್ಕೋತ ಕುಂತೀವಂದ್ರೆ ಸೈನ್ಸ್ದೊಳಗೆ ಮಾರ್ಕ್ಸ್ ಸಿಗೋದು ಕಡಿಮೆ. ಎಷ್ಟು ಉತ್ತರವನ್ನು ಬಯಸುತ್ತೋ ಅಷ್ಟು ನೇರವಾಗಿ ನೀವು ಉತ್ತರವನ್ನು ಬರೆಸಿ ಬರೆದು ಬಿಟ್ರಪ್ಪ ಅಂದ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಮಾರ್ಕ್ಸು ಸಿಗುತ್ತೆ. ಐವತ್ತ್ಮೂರ ಹತ್ರ ಐವತ್ತೈದನೇ ಪ್ರಶ್ನೆಗಳವರೆಗೆ ನೋಡ್ಕೊಳ್ಳಿ. ಐವತ್ತಾರು, ಐವತ್ತೇಳು, ಐವತ್ತೆಂಟನೇ ಪ್ರಶ್ನೆ ಉತ್ತರಗಳು ನೋಡಿರಿ. ಇಲ್ಲಿ ರಾಸಾಯನಿಕ ಸಮೀಕರಣಗಳದಾವ. ಈ ಸಮೀಕರಣಗಳನ್ನು ಸರಿಯಾಗಿ ನೋಡ್ಕೊಳ್ಳಿ. ಇವನ್ನ ನೀವೆಷ್ಟು ಹೆಚ್ಚು ಹೆಚ್ಚು ಪ್ರಾಕ್ಟೀಸ್ ಮಾಡ್ತೀರೋ ಅಷ್ಟು ಇವು ದೃಢೀಕರಣಗೊಳ್ಳುತ್ತವೆ, ಅಂದರೆ ನೆನಪುಳಿತಾವು. ಇದು ಒಂಥರ ಗಣಿತ ಇದ್ದಂಗೆ. ಯಾಕೆ ಎಷ್ಟು ನಾವು ಕೈಗೆ ಕೆಲಸ ಕೊಡ್ತೇವಲ್ಲ, ಕೈಗೆ ಮತ್ತು ಮೈಂಡಿಗೆ, ಅಷ್ಟು ನಮಗೆ ಗಣಿತ ಮತ್ತು ಸೈನ್ಸ ನೆನಪುಳಿತೈತಿ. ಎಷ್ಟು ನಾವು ಸೋಮಾರಿತನ ಮಾಡ್ತೇವಲ್ಲ ಅಷ್ಟು ನಮಗಿದು ಗಣಿತ ಮತ್ತು ಸೈನ್ಸ ಏನಾಗತ್ತಪ್ಪ ಅಂದ್ರೆ ಕಬ್ಬಿಣದ ಕಡಲೆಯಾಗುತ್ತದೆ. ನಾಲ್ಕು ಅಂಕದ ಪ್ರಶ್ನೆಗಳನ್ನು ನೋಡಿ ವಿದ್ಯಾರ್ಥಿಗಳೇ.
ನಾಲ್ಕು ಅಂಕದ ಪ್ರಶ್ನೆಯ ಉತ್ತರಗಳು. ವಿದ್ಯಾರ್ಥಿಗಳೇ, ಪಾಠ ಎರಡು, ಅಧ್ಯಾಯ ಎರಡು, ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು, ಇದರ ಕಲಿಕಾಂಶಗಳು. ಬನ್ನಿ ಈಗ ಒಂದು ವಾಕ್ಯದ ಪ್ರಶ್ನೆಗಳನ್ನು ನೋಡೋಣ. ಬಹು ಆಯ್ಕೆ ಪ್ರಶ್ನೆಗಳು ನೋಡ್ಕೊಳ್ಳಿ. ಒಂದು ಮತ್ತು ಎರಡನೇ ಪ್ರಶ್ನೆ ಸಬ್ ಪಾಯಿಂಟ್ನಲ್ಲಿ ಅದರ ಉತ್ತರಗಳನ್ನ ಕೊಟ್ಟಿರ್ತಾರೆ. ಮೂರು ನಾಲ್ಕನೇ ಪ್ರಶ್ನೆಗಳನ್ನು ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ, ಸರಿಯಾಗಿ ಓದ್ಕೊರಿ. ಐದು ಆರು ಏಳನೇ ಪ್ರಶ್ನೆಗಳನ್ನು ಆಪ್ಷನ್ಸ್ಗಳನ್ನು ಸರಿಯಾಗಿ ನೋಡ್ಕೊಳ್ಳಿ. ಏಳು ಎಂಟು ಒಂಬತ್ತು ಹತ್ತು ಮತ್ತು ಹನ್ನೊಂದನೇ ಪ್ರಶ್ನೆ ಆಪ್ಷನ್ಸ್ಗಳನ್ನ ಕರೆಕ್ಟಾಗಿ ನೋಡ್ಕೊಳ್ಳಿ. ಇಲ್ಲಿ ನೀವು ಸರಿಯಾಗಿ ನೋಡ್ಕೊಂಡ್ರಪ್ಪ ಅಂದ್ರೆ ನಿಮ್ಗೆ ಉತ್ತರ ಕ್ಲಿಯರಾಗಿ ಅರ್ಥವಾಗುತ್ತೆ. ಇನ್ನು ಒಂದು ಅಂಕದ ಪ್ರಶ್ನೆಗಳು, ಒಂದು ಅಂಕದ ಪ್ರಶ್ನೆಗಳನ್ನು ಓದ್ಕೊಂಡು ಬರ್ಕೋರಿ. ಬರ್ಕೊಂಡಿಂದ ನಿಮ್ಗೆ ಅದ್ರ ಕೆಳಗೆ ಏನು ಮಾಡ್ರಪ್ಪ ಅಂದ್ರೆ ಆನ್ಸರ್ಗಳನ್ನು ಬರ್ಕೋರಿ. ಅಂದ್ರೆ ನಿಮ್ಗೆ ಕ್ಲಿಯರಾಗಿ ಅದು ಒಂದು ಚಿತ್ರಣ ಸಿಗುತ್ತೆ. ಆವಾಗ ಪ್ರತಿಯೊಂದನ್ನು ನಾವು ಕಂಠಪಾಠ ಮಾಡ್ಬೋದು ಅಥವಾ ಅದನ್ನು ಪದೇ ಪದೇ ಓದಿ ಅದನ್ನು ರೂಢಿಸ್ಕೊಂಡ್ಬಿಡ್ಬೋದು, ನೆನಪು ಉಳಿದು ಬಿಡ್ತಾವೆ ಶಾಶ್ವತವಾಗಿ. ಕಂಠಪಾಠ ಮಾಡೋಕ್ಕಿಂತ ಅರ್ಥೈಸ್ಕೊಂಡು ಓದೋದು ಭಾಳ ಮುಖ್ಯ. ಎಷ್ಟು ನೀವು ಅರ್ಥೈಸ್ಕೊಂಡು ಓದ್ತಿರಲ್ಲ ಅಷ್ಟು ನಿಮಗೆ ಆ್ಯನ್ಯುವಲ್ ಎಕ್ಸಾಮ್ಗೆ ಭಾಳ ಹೆಲ್ಪ್ ಆಗುತ್ತೆ. ಯಾಕಂದರೆ ಆ್ಯನ್ಯುವಲ್ ಎಕ್ಸಾಮ್ಗೆ ಸಪ್ರೇಟಾಗಿ ಓದಬೇಕಾದಂಥ ನೆಸೆಸಿಟಿ ಬೀಳಂಗಿಲ್ಲ. ಅದಷ್ಟೇ ಯಾಕೆ, ಮುಂದೆ ಲೈಫ್ ಟೈಮ್ ಈಗ ನೀವು ಎಷ್ಟು ಅರ್ಥ ಮಾಡ್ಕೊಂಡು ಓದ್ತಿರಲ್ಲ ಪುಸ್ತಕ, ಪ್ರಶ್ನೆಗಳನ್ನು, ಉತ್ತರಗಳನ್ನು, ಅದು ನಿಮ್ಮ ಲೈಫ್ ಟೈಮ್ ಯೂಸ್ ಆಗುತ್ತೆ. ಯಾಕಂದರೆ ನಾವು ಪರೀಕ್ಷೆಗಾಗಿ ಮಾತ್ರ ಓದ್ಕೊಂಡಿವಪ್ಪ ಅಂದ್ರೆ ಅದು ಪರೀಕ್ಷೆ ಮುಗಿಯೋವರೆಗೂ ಮಾತ್ರ ನೆನಪುಳಿಯುತ್ತೆ. ಅದೇ ಪ್ರತಿಯೊಂದು ಪ್ರಶ್ನೆಯನ್ನು ಹಾಗೂ ಅದರ ಉತ್ತರವನ್ನು ನಾವು ಅರ್ಥೈಸ್ಕೊಂಡು ಅದರ ಆಳಕ್ಕಿಳಿದು ನಾವು ಅದನ್ನು ಅರ್ಥ ಮಾಡಿಕೊಂಡು ನಾವು ಬರೆದು ಪ್ರಾಕ್ಟೀಸ್ ಮಾಡಿ ನಾವು ಅದನ್ನು ಅರ್ಥೈಸ್ಕೊಂಡಿದ್ದೆ ಆದರೆ ನಮಗದು ಲೈಫ್ ಟೈಮ್ ಅಚ್ಚಳಿಯದಾಗೆ ಉಳಿಯುತ್ತೆ. ಆದ ಕಾರಣ ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳು ಏನು ಮಾಡಪ್ಪ ಅಂದ್ರೆ ಹೆಚ್ಚು ಅರ್ಥೈಸ್ಕೊಂಡು ಓದೋದಕ್ಕೆ ಟೈಮ್ ಕೊಡಿ, ಹೆಚ್ಚು ಓದ್ರಿ, ಸಮಯವನ್ನು ಕೊಡಿ, ಓದಿದ್ದನ್ನು ಬರೆತಿಗಿರಿ. ಇಲ್ಲ ಈ ರೀತಿ ಮಾಡೆಲ್ ಕ್ವಶನ್ಗಳು ಅಥವಾ ಮಾಡೆಲ್ ಆನ್ಸರ್ಗಳನ್ನ ಹೆಚ್ಚು ಹೆಚ್ಚು ನೋಡಿರಿ. ಇವ ರಿಪೀಟ್ ಆಗ್ತಾವೆ ಕ್ವಶನ್ಗಳು, ನಿಮ್ಮ ಆ್ಯನ್ಯುವಲ್ ಎಕ್ಸಾಮ್ಗೆ ಇವ ರಿಪೀಟ್ ಆಗ್ತಾವೆ. ಅದಕ್ಕೆ ಇವು ಎಲ್ಲ ಪರ್ಫೆಕ್ಟ್ ಆಗಿಬಿಟ್ರಪ್ಪ ಅಂದ್ರೆ ನಿಮ್ಗೆ ಆ್ಯನ್ಯುವಲ್ ಎಕ್ಸಾಮು ಅತಿ ಸುಲಭವಾಗುತ್ತೆ. ಬನ್ನಿ ಈಗ ಎರಡನೇ ಅಧ್ಯಾಯದ ಮಾದರಿ ಉತ್ತರಗಳನ್ನು ನೋಡೋಣ. ಬಹು ಆಯ್ಕೆ ಪ್ರಶ್ನೆಗಳಿಗೆ ಉತ್ತರಗಳು ನೋಡ್ಕೊಳ್ಳಿ.
ನೋಡ್ಕೊಳ್ಳಿ, ಒಂದು ಅಂಕದ ಪ್ರಶ್ನೆ ಉತ್ತರಗಳು ಅಂದರೆ ಲಿಖಿತ ಉತ್ತರವನ್ನು ಬಯಸ್ತಾವ. ಇವುಗಳನ್ನ ನೀವು ಬರೆದು ಅಥವಾ ಪದೇ ಪದೇ ಓದಿ ಹಂಗಂದ್ರೆ ಏನು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಂಡಿವಿ ಅಂದ್ರೆ ವಾಕ್ಯವನ್ನು ಬರಿಬೋದು. ಆಮ್ಲೀಯ ಪ್ರತ್ಯಾಮ್ಲೀಯ ಅಂದರೆ ಇವನ್ನ ಶಾಲೆ ಒಳಗೆ ಪ್ರಯೋಗ ಪ್ರಯೋಗದ ಮಾಡಕತ್ರಪ್ಪ ಅಂದ್ರೆ ಪ್ರಯೋಗದಲ್ಲಿ ಇನ್ವಾಲ್ವ್ ಆಗಿ ಇನ್ವಾಲ್ವ್ ಆದರೆ ಅಂದ್ರೆ ಇವು ರಾಸಾಯನಿಕ ಆಯಿತು, ಇವೆಲ್ಲ ನಾವೆಷ್ಟು ಅದರಲ್ಲಿ ಇನ್ವಾಲ್ವ್ ಆಗಿ ನಾವು ತೊಡಕೋತೇವೋ ಅಷ್ಟು ನಮಗೆ ಪರ್ಫೆಕ್ಟ್ ಆಗುತ್ತಾ ಹೋಗ್ತಾವು ಆನ್ಸರ್ಗಳು. ಬರೀ ಮುಂದೂ ಸುಮ್ಮನೆ ಹಂಗೆ ಬರಿಬೇಕಪ್ಪ ಅಂತೇಳಿ ಸುಮ್ಮನೆ ಬರೀಂಗಿಲ್ಲ, ಅದನ್ನು ಓದ್ಕೋಂತ ಕರೆಕ್ಟಾಗಿ ಕ್ಲಿಯರಾಗಿ ಇದನ್ನು ಮಾಡ್ಕೋತ ಭಾಳ ಒಂದು ಸ್ವಲ್ಪ ಟೈಮ್ ಹೋಗ್ತೈತಿ, ಒಂದೇ ಸಮ ಒಂದೇ ಟೈಮು. ಆದ್ರೆ ಪದೇ ಪದೇ ಓದೋ ಅಗತ್ಯ ಬೀಳಂಗಿಲ್ಲ. ಅರ್ಥ ಆಯ್ತಪ್ಪ, ಒಮ್ಮೆ ನಿಮ್ಮ ಮೈಂಡ್ನಲ್ಲಿ ಆನ್ಸರ್ ಫಿಕ್ಸ್ ಆಯ್ತಂದ್ರೆ ಅದನ್ನು ಯಾರಿಂತ್ರನೂ ತೆಗಿಯೋಕೆ ಸಾಧ್ಯ ಇಲ್ಲ. ಅಂದಲ್ಲೇ ಹೇಳ್ತಾರೋ, ವಿದ್ಯೆಯನ್ನು ಯಾರಿಂತ್ರ ಕೊಳ್ಳೋದಕ್ಕೂ ಸಾಧ್ಯವಿರೋದಂಥ ಸಂಪತ್ತು ಅಂತೀರಿ. ಕಾರಣ ಅಷ್ಟೇ, ಯಾಕಂದ್ರೆ ಅದು ವಿದ್ಯೆ ಪ್ರತಿಯೊಬ್ಬ ವ್ಯಕ್ತಿಗೂ ಸಂಬಂಧಿಸಿದ್ದು, ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಸಂಬಂಧಪಟ್ಟಿದ್ದು. ಅದನ್ನು ಒಬ್ಬರಿಂತ್ರ ಒಬ್ಬರು ಕಾಪಿ ಮಾಡೋಕ್ಕೆ ಬರೋಂಗಿಲ್ಲ. ಆದ ಕಾರಣ ನೀವು ಇವುಗಳನ್ನು ಉತ್ತರವನ್ನು ಬಳಸ್ಕೊಂಡು ನಿಮ್ಮ ಎಕ್ಸಾಮನ್ನು ಚೆನ್ನಾಗಿ ಮಾಡಿರಿ. ಬಟ್ ಆ ನೀವು ಇವುಗಳನ್ನು ಓದ್ಕೊಂಡ್ರಿಪ್ಪ ಅಂದ್ರೆ ಆ ಉತ್ತರಗಳು ಈಗಷ್ಟೇ ಅಲ್ಲ, ನಿಮ್ಮ ಎಕ್ಸಾಮ್ಗೆ ಅಷ್ಟೇ ಅಲ್ಲ, ನಿಮ್ಮ ಆ್ಯನ್ಯುವಲ್ ಎಕ್ಸಾಮಿಗೂ ಹೆಲ್ಪ್ ಆಗಬೇಕು ಹೆಲ್ಪ್ ಆಗಬೇಕು. ಇವನ್ನೆಲ್ಲ ಬರೆದಿಟ್ಕೊಂಡ್ರಿಪ್ಪ ಅಂದ್ರೆ ನಿಮ್ಮ ಆ್ಯನ್ಯುವಲ್ ಎಕ್ಸಾಮ್ಗೂ ಹೆಲ್ಪ್ ಆಗ್ತವೆ ಇವು. ಈಗ ನಿಮ್ಮ ಕ್ಲಾಸ್ ಟೀಚರ್ಸು ನಿಮ್ಗೆ ಪ್ರೊಜೆಕ್ಟ್ ವರ್ಕು ಆಗಲಿ ಮತ್ತು ಫೇರ್ ಬಿಡಿಸೋದನ್ನು ಹೇಳ್ತಾರೆ, ಬಿಡಿಸ್ರಿ. ಅದ್ರ ಜೊತೆಗೆ ಇದನ್ನು ಬರ್ಕೊಂಡು ಇಟ್ಕೊಂಡ್ರಿಪ್ಪ ಅಂದ್ರೆ ಒಂಥರ ನೋಟ್ಸ್ ಇದ್ದಂಗೆ ಇದು ಇದು ಒಂಥರ ನೋಟ್ಸ್ ಇದ್ದ ಹಾಗೆ ಇದನ್ನು ಬರ್ಕೊಂಡು ಇಟ್ಕೊಂಡು ನೀವು ಪ್ರಾಕ್ಟೀಸ್ ಮಾಡಿದ್ದೆ ಆದರೆ ನಿಮಗೆ ಸಂಪೂರ್ಣವಾದಂಥ ಸೈನ್ಸದ ಯಾವುದೇ ಸಮಸ್ಯೆಗಳಿದ್ದರೂ ನೀವು ಕ್ಲಿಯರಾಗಿ ಬಿಡಿಸ್ಬೋದು, ಬರಿಬೋದು. ಯಾವುದೇ ಪ್ರಶ್ನೆಗೆ ಇರಲಿ ಉತ್ತರ ಮತ್ತೊಬ್ಬರಿಂದ ಬಯಸುವ ಅಗತ್ಯನೇ ಇಲ್ಲ, ನೀವೇ ಔಟ್ ಆಫ್ ಔಟ್ ಮಾರ್ಕ್ಸ್ಗಳನ್ನ ತಗೋಬೋದು. ವಿದ್ಯಾರ್ಥಿಗಳೇ, ನಿಮಗೆ ಮುಂದಿನ ಇನ್ನು ಮುಂದಿನ ಮೂರನೇ ಮೂರು ನಾಲ್ಕು ಐದು ಮುಂದಿನ ಪಾಠಗಳ ಪ್ರಶ್ನೋತ್ತರಗಳ ಅಗತ್ಯ ಇತ್ತಪ್ಪ ಅಂದರೆ ನೀವೇನು ಮಾಡಿರಿ, ಕಾಮೆಂಟ್ ಬಾಕ್ಸ್ದಲ್ಲಿ ಕಾಮೆಂಟ್ ಮಾಡಿರಿ, ಸರ್ ನಮಗೆ ನೆಕ್ಸ್ಟ್ ಪಾಠಗಳನ್ನು ಪಾಠದ ಪ್ರಶ್ನೋತ್ತರಗಳನ್ನು ಶೇರ್ ಮಾಡಿ, ಅಪ್ಲೋಡ್ ಮಾಡಿ ಅಂಥೇಳಿ ನೀವು ಕಾಮೆಂಟ್ಸ್ ಮಾಡಿರಿ, ಲೈಕ್ ಮಾಡಿ, ಒಳ್ಳೆ ಸಬ್ಸ್ಕ್ರೈಬ್ ಮಾಡಿ. Thank you.